ಅಂತ ಆಯ್ತು.
ಒಂದ್ ನಿಮಿಷ. 1 ಲಕ್ಷ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾವ್ರೆ. ಆಮೇಲೆ 18% GST ಹಾಕಿ ಮುಂದೆಯಿಂದ 1.5 ಲಕ್ಷ ಕೊಡ್ತಾವ್ರೆ. 18% GST ಹಾಕಿ 1,38,000 ವಾಪಸ್ ತಗೊಂತವ್ರೆ.
1,38,000
ಅವ್ರಿಗೆ ತಾನೇ ಬಡವನ ಆಗ್ತಾ ಇರೋದು ಈಗ.
ಇನ್ನು ಉಳಿದಿರ್ತಕ್ಕಂಥ ದುಡ್ಡನ್ನ ಫಲಾನುಭವಿಗಳು ಕೊಡಬೇಕು ಅಂತ ಆಯ್ತು.
ಗೌಡ್ರೆ ಗೌಡ್ರೆ, ಒಂದ್ ನಿಮಿಷ. 1 ಲಕ್ಷ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು 1.5 ಲಕ್ಷ ಕೊಡ್ತಾವ್ರೆ. ಆಮೇಲೆ 18% GST ಹಾಕಿ ಮುಂದೆಯಿಂದ 1.5 ಲಕ್ಷ ಕೊಡ್ತಾವ್ರೆ. 18% GST ಹಾಕಿ 1,38,000 ವಾಪಸ್ ತಗೊಂತವ್ರೆ. ಬರೀ ನಾಮಕೆ ವಾಸ್ತೆ ಕೊಡ್ತಾವ್ರೆ.
ವಾಪಸ್ ತಗೋತಾರೆ. ಅವು ಯಾವ ಮನೆ ಕಂಪ್ಲೀಟ್ ಆಗಿಲ್ಲ ಅವರಿಗೆ.
ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ಕೊಟ್ಟು 18% GST ಹಾಕಿ 1,38,000 ವಾಪಸ್ ತಗೊಂತಾರೆ. ಅವ್ರಿಗೆ ತಾನೇ ಬಡವನ ಆಗ್ತಾ ಇರೋದು ಈಗ.
1,38,000 ಹೆಂಗ ಏ ಅಧ್ಯಕ್ಷರೇ, ಈ 18% 1,38,000
ಮನೆ ಕಟ್ಬೇಕಾದ್ರೆ 7.5 ಲಕ್ಷ ಏನಕ್ಕೆ ಆಗ್ತಾ ಇದೆ?
ಆಯ್ತು.
6 ಲಕ್ಷ, 6 ಲಕ್ಷದಲ್ಲಿ ಮನೆ ಕಟ್ಬೋದು.
ಯಾವ ಪಾಕಿಸ್ತಾನ ಲೆಕ್ಕ ಹೇಳಕತ್ತಾರ?
6 ಲಕ್ಷದಲ್ಲಿ ಮನೆ ಕಟ್ಬೋದು. 7.5 ಲಕ್ಷ ಕಾಸ್ಟ್ ಎಲ್ಲಿಗೆ ಆಗ್ತಾ ಇದೆ? Because of GST. 6 ಲಕ್ಷದಲ್ಲಿ ಮನೆ ಆಗ್ತದೆ. 6 ಲಕ್ಷದಲ್ಲಿ ಮನೆ ಆಗ್ತದೆ.
ಸರ್, ನೀವು ಒಂದ್ ಸ್ವಲ್ಪ ಲೆಕ್ಕ ಇನ್ನೊಂದ್ಸಲ ಕೇಳ್ಕೊಳ್ಳಿ ಸಾಹೇಬ್ರೆ, ಇನ್ನೊಂದ್ಸಲ ಲೆಕ್ಕ ಕೇಳ್ಕೊಳ್ಳಿ.
6 ಲಕ್ಷದಲ್ಲಿ ಮನೆ ಕಟ್ಟಕ್ ಆಗ್ತದೆ.
ಅಂತಪ್ಪ
7.5 ಲಕ್ಷ, 7.5 ಲಕ್ಷ ಆಗ್ತದ ಕಾರಣ ಏನಂದ್ರೆ because of
1,30,000 ರೂಪಾಯಿಯನ್ನು 18% ಅಲ್ಲಿ ಮತ್ತೆ ತಗೊಂಡ್ರೆ ಎಲ್ಲಿದೆ ಅಲ್ಲಿ?
ಅಲ್ಲ, ನನಗೆ.
GST. ನಿಮ್ಮಲ್ಲಿ ದಯಮಾಡಿ ಮನವಿ ಮಾಡಿ ಕೇಳ್ಕೊತೀನಿ, ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇದೆ, ಬಡವ್ರ ಮನೆ ಮೇಲೆ GST ಹಾಕೋದ್ ಬೇಡ, ತೆಗೆ ಕೇಳಿ, ಬಡವ್ರಿಗೆ ಒಳ್ಳೇದಾಗ್ತದೆ.
ಎಲ್ಲಿದೆ ಸರ್ ಅದು? ಸುನಿಲ್, ಯಾವ ಲೆಕ್ಕ ಇದು ಮಾರ್ರೆ ಇದು?
ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಂತೀನಿ.
ನೆಕ್ಸ್ಟ್ ಶಿವಲಿಂಗ ಕಂಟಿನ್ಯೂ ಮಾಡಿ. ವಿಶ್ವನಾಥ್ ಅವರೇ,
18% ಅಂತಂದ್ರೆ ಎಷ್ಟಾಗುತ್ತೆ ಸರ್? ಎಷ್ಟಾಗುತ್ತೆ 18%? ಯಾವ ಲೆಕ್ಕ ಸರ್ ಇದು?
ಅದೇ ಹೇಳ್ತಾ ಇರೋದು, ಯಾರು ಬಡನ್ ಆಗ್ತಾ ಇದೆ?
ಯಾವ ಹಲಾಲ್ ಲೆಕ್ಕ ಸರ್ ಇದು?
ಬಡನ್ ಯಾರಿಗ್ ಆಗ್ತಾ ಇದೆ?
ಯಾವ ಲೆಕ್ಕ?
ಬೆನಿಫಿಷರಿಗೆ ಬರ್ಡನ್ ಆಗ್ತಾ ಇರೋದು.
ಜಮೀರ್ ಅವ್ರೆ, ಒಂದ್ ಸ್ವಲ್ಪ.
ಅದೇ ತಾನೇ ನಾನು ಹೇಳ್ತಾ ಇರೋದು.
ಮಂತ್ರಿ ಅವರೇ ಮಾತಾಡ್ಲಿ. ಶಿವಲಿಂಗ ಅವರೇ ಕಂಟಿನ್ಯೂ ಮಾಡಿ.
ಇವ್ರ ಇಲಾಖೆನಲ್ಲಿ ಹಿಂಗೆ ಲೆಕ್ಕ ಮಾಡಿ.
ಟೈಮ್ ಅಪ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.